ಕೈ ತುತ್ತು ತಿನಿಸಿದ್ದೆ, ಜೋಗುಳವ ಹಾಡಿದ್ದೆ, ತಂಗಿಯ ನಿನ್ನ ಬೆಳೆಸಿದ್ದೆ ಹೂವಾಗಿ, ಗಂಡನ ಮನೆಗೋಗಿ ಮರಿಬ್ಯಾಡ. ಮರೆವುದು ಹೇಗಣ್ಣ, ನನ್ನ ಕಣ್ಣು ನೀನಣ್ಣ, ಆ ಛಲವು ಎಂದಿಗೂ ಬಾನ ಬಣ್ಣ, ಮರೆತರೆ ಉಳಿವು ಇರದಣ್ಣ. ಕೈ ತುತ್ತು ತಿನಿಸಿದ್ದೆ, ಜೋಗುಳವ ಹಾಡಿದ್ದೆ, ತಂಗಿಯ ನಿನ್ನ ಬೆಳೆಸಿದ್ದೆ ಹೂವಾಗಿ, ಗಂಡನ ಮನೆಗೋಗಿ ಮರಿಬ್ಯಾಡ. ಅತ್ತೆ ಮಾವಂದಿರು ತಂದೆ ತಾಯಂತೆ, ಗಂಡನೇ ನಿನಗೆ ಸೌಭಾಗ್ಯ ನನ್ನ ತಂಗಿ, ಭೇದವ ಮಾಡದೆ ಬಾಳಮ್ಮ. ನಿನ್ನ ಮಾತು ಮೀರಲಾರೆ, ಭೇದವ ಮಾಡಲಾರೆ, ಅವರ ಎದುರಾಗಿ ನಡೆಲಾರೆ ಅಣ್ಣಯ್ಯ, ಹರಸಿ ಕಳಿಸಣ್ಣ ಮನೆಗೆ. ಒಡಿಬ್ಯಾಡ ಸಂಸಾರ, ನಿನಗಿರಲಿ ಎಚ್ಚರ, ಸಿರಿ ಬಂದ್ರೆ ಮರಿಬ್ಯಾಡ ತವರೂರ ನನ್ನ ತಂಗಿ, ಸಿರಿಯಲ್ಲಿ ನೀತಿ ಬಿಡಬ್ಯಾಡ. ಸಿರಿಯು ಎನಗೆ ಕಣ್ಣ, ಗಂಡನೇ ಮಿಗಿಲಣ್ಣ, ನಶ್ವರದ ಬಾಳು ಇರಲೇಕೆ ಅಣ್ಣಯ್ಯ, ನಿನ್ನಂಥ ಅಣ್ಣನ ಪಡೆದಾಗ. ಸಲಿಗೆಯು ತರವಲ್ಲ, ಅತಿ ಮಾತು ಒಳಿತಲ್ಲ, ಸುಳ್ಳು ಎಂದೆಂದಿಗೂ ನಿಜವಲ್ಲ ನನ್ನ ತಂಗಿ, ಸೋಮಾರಿ ಬಾಳು ಬಾಳಲ್ಲ. ನಿನ್ನ ಮಾತು ದೀಪವಾಗಿ ನನ್ನ ಬಾಳಿಗೆ ಬೆಳಕಾಗಿ ಇರಲಿ ಎಂದೆಂದು ಸ್ಥಿರವಾಗಿ ಅಣ್ಣಯ್ಯ, ನಿನ್ನ ರಕ್ಷೆ ಕರುಣೆ ನನಗಿರಲಿ. ಕೈ ತುತ್ತು ತಿನಿಸಿದೆ, ಜೋಗುಳವ ಹಾಡಿದ್ದೆ, ತಂಗಿಯ ನಿನ್ನ ಬೆಳೆಸಿದ್ದೆ ಹೂವಾಗಿ, ಗಂಡನ ಮನೆಗೋಗಿ ಮರಿಬ್ಯಾಡ. ಮರೆವುದು ಹೇಗಣ್ಣ, ನನ್ನ ಕಣ್ಣು ನೀನಣ್ಣ, ಆ ಛಲವು ಎಂದಿಗೂ ಬಾನ ಬಣ್ಣ, ಮರೆತರೆ ಉಳಿವು ಇರದಣ್ಣ. ಕೈ ತುತ್ತು ತಿನಿಸಿದ್ದೆ, ಜೋಗುಳವ ಹಾಡಿದ್ದೆ, ತಂಗಿಯ ನಿನ್ನ ಬೆಳೆಸಿದ್ದೆ ಹೂವಾಗಿ, ಗಂಡನ ಮನೆಗೋಗಿ ಮರಿಬ್ಯಾಡ.
ಕೈ ತುತ್ತು ತಿನಿಸಿದ್ದೆ ಈ ಜಾನಪದ ಗೀತೆ ನಿಮಗೆ ಇಷ್ಟವಾಗಿದ್ದರೆ Kaundinya Loka YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thanks for watching.